ನಾನು ಹೇಳ್ದೆ ನಿನ್ನೆ, ಜಿಲ್ಲಾ ಮಟ್ಟದ್ದು ಪಾರ್ಟಿಸಿಪೇಟ್ ಮಾಡಿದ್ವಿ ನಾವು, ನಾಲ್ಕು ವಿಭಾಗದಲ್ಲಿ ಗೆದ್ವಿ ಅಂತ. ಹಂಗೆ ಅವತ್ತಿನ ದಿನದಲ್ಲಿ ನಾನು ನಾಲ್ಕು ವಿಭಾಗದಲ್ಲಿ ಸೋತ್ಕೊ ಬರುವೆ.
ಈಗ ಹೆಂಗಾಗಿದೆ ಅಂದ್ರೆ, ಸಂತೆ ಮರಳಿ ನಿಮ್ಮೂರು ಹೇಗೋ ಮೇದಿನಿ ಕೂಡ ನಿಮ್ಮೂರಾಗಿದೆ.
ತುಂಬಾ ಸುಂದರವಾಗಿರ್ತಕ್ಕಂಥ ಸ್ಥಳ ಅದು. ಯಾಕೆಂದ್ರೆ ಅಲ್ಲೊಂದು ರಾಮ ಸೇತು ಅಂತಿದೆ, ಹಿಸ್ಟಾರಿಕಲ್ ಪ್ಲೇಸ್ ಅದು. ರಾಮ ಅಲ್ಲಿ ಬಂದು ಹೋದ್ರು, ಅವ್ರು ನಡ್ಕೊಂಡು ಹೋದಂತ ಸೇತುವೆ ಅದು ಅಂತೇಳಿ ರಾಮ ಸೇತು ಅಂತ ಒಂದು ರಾಮ ಸೇತು ಅಂತಾನೆ ಮಾಡಿದ್ದಾರೆ ಅಲ್ಲಿ. ಆ ಊರು ಮೇದಿನಿ ಅಂತಂದ್ರೆ ಭೂಮಿ ಅಂತ, ಭೂಮಿ ಮೇಲಿನ ಭೂಮಿ ಅದು.
ಸರ್, ಇನ್ನು ಮೊದಲನೇ ಸರಿ ಸೆಲೆಕ್ಷನ್ ಮಾಡಿದಾಗ ಮೈಸೂರು ಯೂನಿವರ್ಸಿಟಿಲಿ ಪ್ಲೇಯರ್ ಇಲ್ಲ ಅಂತ ಅನ್ಕೊಂಡಿದ್ರು ಯೂನಿವರ್ಸಿಟಿಯಲ್ಲಿ. ಆಗ ಹೇಗೆ ಗುರುತಿಸಿದ್ರು ಸರ್ ನಿಮ್ಮನ್ನ, ಮೇದಿನಿ ಶಾಲೆನ? ಮತ್ತೆ ಅಲ್ಲಿ ಆಟಗಾರರು ಯಾರಿದ್ರು ಹೆಚ್ಚಾಗಿ?
ಹೆಚ್ಚಾಗಿ ಈಗ ನಾನು ಲೋಕೇಶ್ ಸರ್ ಬಗ್ಗೆ ಹೇಳ್ತೀನಿ ಅಂತಂದ್ರೆ, ಲೋಕೇಶ್ ಸರ್ ಅವರು ಗಾವಡಗೆರೆಯಲ್ಲಿ ಫಿಸಿಕಲ್ ಎಜುಕೇಶನ್ ಟೀಚರ್ ಆಗಿದ್ರು. ಅವರು ಪ್ರಸ್ತುತ ಹುಣಸೂರಿನ TPO ಆಗಿ ರಿಟೈರ್ಡ್ ಆಗಿರ್ತಕ್ಕಂಥವ್ರು. ಅವರು ಗಾವಡಗೆರೆಯಲ್ಲಿ ಶ್ರೀಯುತ ಗಿರೀಶ್ ಸರ್ ನಮ್ಮ ಅಮೆಚೂರ್ ನೆಟ್ಬಾಲ್ ಅಸೋಸಿಯೇಷನ್ ಸೆಕ್ರೆಟರಿ ಆಗಿದ್ದವರು. ಅವರು ಹುಣಸೂರಿನಲ್ಲಿ ಈ ಒಂದು ನೆಟ್ಬಾಲ್ ಅನ್ನ ಹುಟ್ಟಾಕಿದ್ರು. ಅಲ್ಲಿ 2008ರಲ್ಲೇ ನೆಟ್ಬಾಲ್ ಅಂತಕ್ಕಂಥದ್ದು ಬಂದು ಆಲ್ರೆಡಿ ಮೈಸೂರಲ್ಲಿ ಎಲ್ಲ ಪ್ಲೇಯರ್ಸ್ಗಳು ಇದ್ರೂ ಕೂಡ ಮೈಸೂರು ಯೂನಿವರ್ಸಿಟಿನಲ್ಲಿ ನೆಟ್ಬಾಲ್ ಇಲ್ಲ ಅನ್ನೋ ಕಾರಣಕ್ಕೆ ಮಂಗಳೂರಿಗೆ ಹೋಗಿ ಸೇರ್ಕೋತಾ ಇದ್ರು, ಬೆಂಗಳೂರಿಗೆ ಹೋಗಿ ಸೇರ್ಕೋತಾ ಇದ್ರು, ಧಾರವಾಡಕ್ಕೆ ಹೋಗಿ ಸೇರ್ಕೋತಾ ಇದ್ರು. ಅಲ್ಲಿಂದೆಲ್ಲ ನಮ್ಮ ಮೈಸೂರು ಹುಡುಗರೇ ಪಾರ್ಟಿಸಿಪೇಟ್ ಮಾಡ್ತಾ ಇದ್ರು. ಈಗ ಮಂಗಳೂರಲ್ಲಿ ಯೂನಿವರ್ಸಿಟಿಗೋಸ್ಕರ ನನ್ನ ಸ್ಟೂಡೆಂಟ್ಸ್ ತುಂಬಾ ಜನ ಹೋದ್ರು. ಆವಾಗ ನಾವು ಇಲ್ಲಿಗೆ ಹೋಗಿ ಹೋಗಿ ರಿಕ್ವೆಸ್ಟ್ ಒಂದು ಕೊಡೋವು, ಸರ್, ಮೈಸೂರು ಯೂನಿವರ್ಸಿಟಿಯಲ್ಲೂ ಪ್ಲೇಯರ್ಗಳಿದ್ದಾರೆ. ಯಾಕೆಂದ್ರೆ ನಮ್ಮ ಪ್ಲೇಯರ್ಗಳು ನಮಗೆ ಗೊತ್ತು. ಈಗ ಲೋಕೇಶ್ ಸರ್ ಅವರ ಸ್ಟೂಡೆಂಟ್ಸ್ಗಳಿದ್ರು, ನನ್ನ ಸ್ಟೂಡೆಂಟ್ಸ್ಗಳಿದ್ರು, ಮತ್ತೆ ಮೈಸೂರಲ್ಲಿ ಎರಡು ಮೂರು ಕಡೆ ನೆಟ್ ಬಾಲ್ ಆಡ್ತಾ ಇರ್ತಕ್ಕಂಥದ್ದಿದ್ರು. ಎಲ್ಲರೂ ಕೂಡ ಈ ಥರ ನಮ್ಮ ಪ್ಲೇಯರ್ಸ್ಗಳಿದ್ದಾರೆ, ಒಂದು ಅವಕಾಶ ಕೊಡಿ ಅಥವಾ ಮೈಸೂರು ಯೂನಿವರ್ಸಿಟಿಲಿ ಸೇರಿಸಿ ಇದನ್ನ ಅಂತ ಕೇಳ್ಕೊಂಡು ಫಸ್ಟ್ ಟೈಮ್ ನಮ್ಗೆ ಅವಕಾಶ ಸಿಕ್ಕಿದೆ 2020ರಲ್ಲಿ. ಆವಾಗ ಮೊದಲೇ ಸರಡೆ ನಾವು ಯಶಸ್ಸನ್ನ ಕಂಡಿದ್ರಿಂದ ಇವತ್ತಿಗೂ ಮೈಸೂರು ಯೂನಿವರ್ಸಿಟಿಲಿ ಒಳ್ಳೆ ಟೀಮ್ ಇದೆ. ಮೈಸೂರು ಯೂನಿವರ್ಸಿಟಿ ನೆಟ್ ಬಾಲ್ ಮೆನ್ ಅಂತ ತುಂಬಾ ಸ್ಟ್ರಾಂಗ್ ಆಗಿದೆ. ಮತ್ತೆ ಕಳೆದ ಬಾರಿಯಿಂದ ವುಮೆನ್ಸ್ಗೂ ಕೂಡ ಅವಕಾಶವನ್ನ ಕೊಟ್ಟಿದ್ದಾರೆ. ನನ್ನ ಪ್ಲೇಯರ್ಸ್ಗಳು ಹೆಚ್ಚು ಕಡಿಮೆ ನಮ್ಮ ನಮ್ಮ ಹುಡುಗರು, ಅಂದ್ರೆ ನಾನು ಕಲಿಸಿದಂಥ ಹುಡುಗರು ಇಲ್ಲಿವರೆಗೆ ಒಂದು 12ರಿಂದ 15 ಜನ ಯೂನಿವರ್ಸಿಟಿ ಪ್ಲೇಯರ್ಗಳಾಗಿದ್ದಾರೆ. ಯೂನಿವರ್ಸಿಟಿ ಮುಗಿಸಿದ್ದಾರೆ. ಒಬ್ಬೊಬ್ರು ಎರಡೆರಡು, ಮೂರು ಮೂರು ಯೂನಿವರ್ಸಿಟಿಗಳನ್ನ ಆಡಿ.
ಈ ನೆಟ್ ಬಾಲ್ ಅನ್ನೋದು ನಿಮ್ಮ ಸರ್ಕಾರಿ ಶಾಲೆಯಲ್ಲಿ ಹೇಗೆ ಶುರು ಮಾಡಿದ್ರಿ ಸರ್?
ಈಗ ನೆಟ್ ಬಾಲ್ ಅನ್ನೋದು ನಿಮಗೂ ಗೊತ್ತಿರ್ಲಿಲ್ಲ ಅಲ್ವಾ?
ಇಲ್ಲ ಸರ್.
ಅಷ್ಟೇ, ನಂಗೂ ಗೊತ್ತಿರ್ಲಿಲ್ಲ. ನೆಟ್ ಬಾಲ್ ಅಂತಕ್ಕಂಥದ್ದು ನನಗೂ ಗೊತ್ತಿರ್ಲಿಲ್ಲ. ಹೇಗಪ್ಪ ಇದು ನೆಟ್ ಬಾಲ್ ಅಂತ. ಅವಾಗ ನಾನು ಹೇಳಿದ್ನಲ್ಲ ಲೋಕೇಶ್ ಸರ್ ಅಂತ. ಈಗ ಮಾಧವಸ್ವಾಮಿ ಅವರು ಅಲ್ಲಿ ಪಿರಿಯಾಪಟ್ಟಣದಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ಈ ಲೋಕೇಶ್ ಸರ್ಗೂ ಅವ್ರಿಗೂ ಬಹಳ ಒಳ್ಳೆ ಫ್ರೆಂಡ್ಶಿಪ್ ಅವ್ರಿಗೆ. ನಾನು ಲೋಕೇಶ್ ಸರ್ನ ನಾನು ತರ್ಕೆ ಗುರುಗಳಂತ ಹೇಳ್ಬೇಕು, ಒಂದು ನಮ್ಮ ಕುಟುಂಬದವರು ಅಂತ ಹೇಳ್ಬೇಕು. ಈ ಮಾಧವಸ್ವಾಮಿ ಅವರು ಹೆಂಗೋ ಹಂಗೆ ಇವರು ಲೋಕೇಶ್ ಸರ್ ಗಾವಡಗೆರೆ, ಹುಣಸೂರು ಗಾವಡಗೆರೆಯಲ್ಲಿ ಫಿಸಿಕಲ್ ಎಜುಕೇಶನ್ ಟೀಚರ್ ಆಗಿದ್ರು. ಅವರು ಅಲ್ಲಿ ನೆಟ್ ಬಾಲ್ ಅನ್ನ ಮಾಡಿರ್ತಕ್ಕಂಥದ್ದು. ಆಗ ಅವ್ರು ಹೇಳೋರು, ಬೇರೆ ಬೇರೆ ತಾಲೂಕುಗಳಲ್ಲಿ, ಮೈಸೂರಲ್ಲಿ, ಮೈಸೂರು ಜಿಲ್ಲೆಯಲ್ಲಿ ಮಾಡ್ಬೇಕು ಅಂದ್ರೆ ಒಂದು ಒಳ್ಳೆ ಆಕ್ಟಿವ್ ಪ್ಲೇಯರ್ ಕೊಡಪ್ಪ, ನೀನು ಮಾಡಪ್ಪ ಅಂತೆಲ್ಲ ಮಾಧುಸ್ವಾಮಿ ಅವ್ರಿಗೆ ಹೇಳೋರು. ಮಾಧುಸ್ವಾಮಿ ಅವರು ಆಲ್ರೆಡಿ ವಾಲಿಬಾಲ್ ಒಳ್ಳೆ ಪ್ಲೇಯರು, ಮತ್ತೆ ಅವರು ಖೋಖೋನ ತುಂಬಾ ಚೆನ್ನಾಗಿ ಆಡಿಸ್ತಿದ್ರು. ಅವ್ರೇನ್ ಮಾಡ್ತಿದ್ರು, ನಿಮ್ಗೆ ಒಳ್ಳೆ ಒಂದು ಹುಡುಗನ್ ಕೊಡ್ತೀನಿ ಅಂತೇಳಿ ನನ್ನನ್ನ ಪರಿಚಯ ಮಾಡಿಸಿದ್ರು. ಯಾರಿಗೆ? ಲೋಕೇಶ್ ಸರ್ ಪರಿಚಯ ಮಾಡಿಸಿದ್ರು. ಆಗ ಲೋಕೇಶ್ ಸರ್ಗೆ ಹೇಳಿದ್ರು, ಈ ತರ ನನ್ಗೆ ಹೇಳಿದ್ರು, ಈ ತರ ನೆಟ್ ಬಾಲ್ ಅಂತಕ್ಕಂಥದ್ದು ಒಂದು ಗೇಮ್ ಇದೆ ನೋಡು, ಈಗ ಈಗಿರ್ತಕ್ಕಂಥ ಗೇಮ್ಗಳ ಬದಲು ಇದು ಹೊಸ ಗೇಮು, ನೀನು ಸ್ವಲ್ಪ ಟ್ರೈ ಮಾಡು, ಈಗ ಹೆಂಗಿದ್ರು ಹೊಸದಾಗಿ ಅಪಾಯಿಂಟ್ ಆಗಿದೆಯಲ್ಲ ನೀನು ಅಂತಂದ್ರು. ಅವಾಗ ನಾನು 2015ರಲ್ಲಿ ಮಾಧುಸ್ವಾಮಿ ಅವ್ರನ್ನ ಕರ್ಕೊಂಡು ನಾನು ಹುಣಸೂರ್ಗೆ ಹೋದೆ. ಹುಣಸೂರ್ಗೆ ಹೋಗಿ ಅಲ್ಲಿ ಆಲ್ರೆಡಿ ತುಂಬಾ ಬೆಳೆದ್ಬಿಟ್ಟಿದ್ರು ಹುಡುಗರು. 2015ರಲ್ಲಿ ನಾನು ಹೋಗಿದ್ದೀನಿ, 2008ರಿಂದಲೇ ನೆಟ್ ಬಾಲ್ ಅವ್ರು ಆಡ್ತಿದ್ದಾರೆ ಅಂದ್ರೆ ಆಲ್ರೆಡಿ ಒಳ್ಳೊಳ್ಳೆ ಪ್ಲೇಯರ್ಸ್ಗಳು ಅಲ್ಲಿದ್ರು. ಆವಾಗ ನಾನು ಅಲ್ಲಿಗೆ ಹೋದಾಗ ಅಲ್ಲಿ ನೆಟ್ ಬಾಲಲ್ಲಿ ನಿಮ್ಗೆ ಆಟ ಆಡ್ಬೇಕಾದ್ರೆ ನೋಡಿ, ಅಲ್ಲಿ ಟಿ ಶರ್ಟ್ ಮೇಲೆ bibs GA, GS, WD, centre ಅಂತೆಲ್ಲ ಇರ್ತೈತೆ. ಏನಪ್ಪಾ ಇದು, ಹೆಂಗೆ ಕನ್ಫ್ಯೂಸ್ ಅಂತ ನಂಗೆ. ಅದನ್ನ ಆಡ್ತಿರ್ಬೇಕಾದ್ರೆ ಅಲ್ಲಿ ನಾನು ಆಡಿದೆ. ನಾನು ಹೆಂಗಪ್ಪ ಅಂದ್ರೆ, ಪ್ರಾರಂಭದಲ್ಲಿ ನಾನು ಅಪಾಯಿಂಟ್ ಆದಾಗ ಯಾವುದೋ ಒಂದು ಗೇಮ್ನ ಹೇಳ್ಕೊಡ್ಬೇಕಾದ್ರೆ ನಾನೇ ಮಾಡಿ ತೋರಿಸ್ತಿದ್ದೆ. ಲಾಂಗ್ ಜಂಪ್ ನಾನೇ ನೆಗೆದು ತೋರಿಸ್ತಿದ್ದೆ, ಹೈ ಜಂಪ್ ನಾನೇ ನೆಗೆದು ತೋರಿಸೋದು. ಈ ರೀತಿ ನಾನೇ ಮಾಡಿ ತೋರಿಸ್ತಿದ್ದಿದ್ರಿಂದ ಒಂಥರ ನಾನು ಡೈಲಿ ನಮ್ದು ಅದೇ ರೀತಿ ದಿನ ಓಡೋದು ಆಡೋದು ಇದ್ದೇ ಇರುತ್ತೆ.
ಹೇಗೆ
ಅದನ್ನ ಅಲ್ಲಿ ನೆಟ್ ಬಾಲ್ನ ಆಡಿದೆ. ಆಡ್ಬಿಟ್ಟು ನಾನು ಮೇದ್ನಿಗೆ ಬಂದಾಗ, ನಮ್ಮ ಮೇದ್ನಿಗೆ ಅಪಾಯಿಂಟ್ ಆಗಿದ್ನಲ್ಲ 2013ರಲ್ಲಿ, ನಮಗೆ ಬಿಲ್ಡಿಂಗೇ ಇಲ್ಲ. ನಾವೊಂದು ಸಮುದಾಯ ಭವನದಲ್ಲಿ ಮಾಡ್ತಿದ್ದಿದ್ದು. ಆವಾಗ ಹೊರಗಡೆ ಇದ್ದಂಥ ಜಾಗದಲ್ಲೇ ಒಂದು ಬಟ್ಟೆಗೆ GA GS ಅಂತೆಲ್ಲ ಬರ್ಕೊಂಡು ಪಿನ್ ಮಾಡ್ಕೊಂಡು ಅದನ್ನ ಆರಿಸ್ತಿದ್ದೆ. ನಮ್ಮ ಗೋಲ್ ಶೂಟರ್ ಅಂತ GS ಅಂದ್ರೆ, ಗೋಲ್ ಡಿಫೆನ್ಸ್ ಅಂತ GD ಅಂದ್ರೆ, C ಅಂದ್ರೆ ಸೆಂಟರ್ ಅಂದ್ರೆ, ಈ ಆಟದಲ್ಲಿ ಇರ್ತಕ್ಕಂಥ ರೂಲ್ಸ್ ಅಲ್ಲ, ಅದು ಪ್ಲೇಯರ್ಗೆ ಪೊಸಿಷನ್ಸ್.
ಏನ್ ಸರ್ ಅದು GA GS ಅಂದ್ರೆ? ರೂಲ್ಸ್.
ಆ ಪೊಸಿಷನ್ಸ್ ಅಲ್ಲಿ ಆಡ್ತಕ್ಕಂಥದ್ದು. ಪ್ಲೇಯರ್ ನಾನು ಈಗ ಬಾಲ್ ಅಲ್ಲಿ ಫ್ರಂಟ್ ಪ್ಲೇಯರ್ ಅಂತೀವಿ, ವಾಲಿಬಾಲ್ ಅಟ್ಯಾಕರ್ ಅಂತೀವಿ ಅಲ್ವಾ, ಮತ್ತೆ ಲಿಬ್ರೋ ಅಂತ ಕರಿತೀವಿ. ಹಂಗೆ ಇದರಲ್ಲಿ ನೆಟ್ ಬಾಲ್ ನಲ್ಲಿ ನಾನು ಸೆಂಟರ್ ಪ್ಲೇಯರು, ನಾನು ಶೂಟ್ರು, ನಾನು ಡಿಫೆನ್ಸ್ ಪ್ಲೇಯರ್ ಅಂತೀವಲ್ಲ, ಹಂಗೆ ಆ ತರ ಇರೋದು. ಅದನ್ನ ಆಡ್ಸೋಕೆ ಮಾಡಿದೆ. ಮತ್ತೆ ಅಲ್ಲಿಂದನೂ ಕೂಡ ದಾವಣಗೆರೆಯಿಂದನೂ ಕೂಡ ಒಂದು ಸೀನಿಯರ್ ಆಟಗಾರನ ಕರ್ಸ್ಕೊಂಡು ಲೋಕೇಶ್ ಅಂತ ತುಂಬಾ ಸಪೋರ್ಟ್ ಮಾಡಿದ್ರು ಅವರು. ಅವರು ಆಗ ಇಲ್ಲಿ ಆಡ್ಸಕ್ ಶುರು ಮಾಡಿದೆ. ನನ್ನ ಅವತ್ತಿನ ವಿದ್ಯಾರ್ಥಿಗಳಿಗೆ ಪಾಪ ಒಂದ್ 2 ವರ್ಷದ ವಿದ್ಯಾರ್ಥಿಗಳು ಅವ್ರು ಹಾಕೊಟ್ಟಂತ, ನಾನು ಅವ್ರಿಗೆ ಕಲ್ಸಿದಂಥದ್ದು ನನಗೆ ಅಚೀವ್ಮೆಂಟ್ ಬರಲಿಲ್ಲ, ಆದ್ರೆ ಸ್ಕಿಲ್ ಅನ್ನೋದು ಕಲ್ತರು. ಒಂದ್ 3 ವರ್ಷ 2015ರಿಂದ ಶುರು ಮಾಡಿ 2018ರಿಂದ ನನಗೆ ಈ ಗೇಮ್ ಕೈ ಹಿಡೀತು. 2015ರಲ್ಲಿ ನಾನು ಅಲ್ಲಿಂದ ಮೈಸೂರು ಯೂನಿವರ್ಸಿಟಿಗೆ ನಾನು ಹೇಳ್ದೆ ನಿನ್ನೆ ಜಿಲ್ಲಾ ಮಟ್ಟದ್ದು ಪಾರ್ಟಿಸಿಪೇಟ್ ಮಾಡಿದ್ವಿ ನಾವು, ನಾಲ್ಕು ವಿಭಾಗದಲ್ಲಿ ಗೆದ್ವಿ ಅಂತ. ಹಂಗೆ ಅವತ್ತಿನ ದಿನದಲ್ಲಿ ನಾನು ನಾಲ್ಕು ವಿಭಾಗದಲ್ಲಿ ಸೋತ್ಕೊ ಬರುವೆ. ಅಂದ್ರೆ ಹಂಗಿತ್ತು.
ಹೌದು ಸರ್.
ಅಂದ್ರೆ ಇವತ್ತು ಅವತ್ತಿನ ದಿನ ಟೀಮು, ಲೋಕೇಶ್ ಸರ್ ಟೀಮ್ ಅಂದ್ರೆ ಹಂಗೆ ಇತ್ತು. ಇಲ್ಲಿ ಏನಪ್ಪಾ ಕಾರಣ, ಅದು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ ಕಂಟಿನ್ಯೂಸ್ ಇರ್ಬೇಕು ಸರ್. ಯಾವುದೇ ಆದ್ರೂ ಅಷ್ಟೇ, ನಾವು ಓದೋದೇ ಆಗ್ಲಿ, ನಾವು ಜಾಗಿಂಗ್ ಮಾಡೋದೇ ಆಗ್ಲಿ, ನಮ್ದು ಯಾವುದೇ ವೃತ್ತಿ ಆಗ್ಲಿ, continuous practice man perfect.
ಸತತ ಪ್ರಯತ್ನ ಬೇಕೇ.
ಸತತ ಪ್ರಯತ್ನ ಮಾಡಬೇಕು, ನಿರಂತರತೆ ಇರ್ಬೇಕು, ಅದರಲ್ಲಿ ಒಂದು ಪಕ್ವತೆ ಇರ್ಬೇಕು. ಹಂಗಿದ್ರೆ ಮಾತ್ರ ಒಂದು ಅದನ್ನ ಲೋಕೇಶ್ ಸರ್ ಅಪ್ರಿಶಿಯೇಟ್ ಮಾಡ್ತಿರ್ತಾರೆ. ಯಾಕಂದ್ರೆ ಇವತ್ತವರೆಗೂ ಈಗ ಕೆಲವರು ನಾವು ಕಲ್ಸಿದ್ದು, ನಮ್ಮಿಂದ ಕಲ್ತ್ಕೊಂಡಿದ್ದು ಅಂತ ಹೊಟ್ಟೆ ಕಿಚ್ಚು ಪಟ್ಕೋತಾರೆ ಅಲ್ವಾ? ಈಗ ಮಾಧವಸ್ವಾಮಿ ಅವರೇ ಆಗ್ಲಿ ಅಥವಾ ಲೋಕೇಶ್ ಸರೇ ಆಗ್ಲಿ, ಅಪ್ರಿಶಿಯೇಟ್ ಮಾಡ್ತಾರೆ ನಂಗೆ. ನಾ ಈಗ ಯಾವ್ದಾದ್ರು ಈಗ ನಮ್ಮಲ್ಲೇ ಹುಟ್ಟಿತು, ನಮ್ಮಲ್ಲೇ ಗೆಲ್ತಾ ಇಲ್ವಲ್ಲ ಅಂತ ಫೀಲೇ ಮಾಡ್ಕೊಳ್ಳಲ್ಲ. ಅಲ್ಲಿ ಬೇಕಾಗಿರೋದೇನು? Net ball. Net ball ಅಂತಕ್ಕಂಥದ್ದು ಬೆಳೀತಾ ಇದೆ. ಯಾರು ಎಫರ್ಟ್ ಹಾಕ್ತಾರೆ ಅವರು ಗೆಲ್ತಾರೆ ಅಂತಕ್ಕಂಥದ್ದು. ಅವತ್ತು ಫಸ್ಟ್ ಫಸ್ಟ್ ನಾನು ಅಂಡರ್ 14 ಅಲ್ಲಿ ಸೆಕೆಂಡ್ ಪ್ಲೇಸ್ ಆದೆ. ಅಂಡರ್ 14. ಆ ಮಕ್ಕಳೇ ನೆಕ್ಸ್ಟ್ ಬರೋವರೆಗೆ 8ನೇ ಕ್ಲಾಸಿಂದ ಹಿಡಿದು 10ನೇ ಕ್ಲಾಸಿಗೆ ಬರೋವರೆಗೆ 2018ಕ್ಕೆ ಬಂದ್ವಿ. 18ಕ್ಕೆ ಬಂದಾಗಿಂದ ನಾವು ಅಲ್ಲಿಂದ ಅಂಡರ್ 17 ಸೆಕೆಂಡ್ ಪ್ಲೇಸ್ ಆಯ್ತಾ ಇದ್ದು. ಹಂಗೆ ಮೇದ್ನಿ ಅಂತಕ್ಕಂಥದ್ದು ಈಗ ಮನೆ ಮನೆಗೂ ಒಬ್ಬ ಪ್ಲೇಯರ್ಗಳಾಗ್ಬಿಟ್ಟಿದ್ದಾರೆ. ಯೂನಿವರ್ಸಿಟಿಗೆ ಹೋಯ್ತೀರಾ, ಮೇದ್ನಿ ಪ್ಲೇಯರ್ಸ್ ಇದ್ದಾರೆ. ಡಿಪಾರ್ಟ್ಮೆಂಟ್ ಅಲ್ಲಿ ಇದೆಯಾ? ಇದೆ. ಅಸೋಸಿಯೇಷನ್ ಇದೆಯಾ? ಇದೆ. ಅಸೋಸಿಯೇಷನ್, ಚಾಮರಾಜನಗರ ಅಸೋಸಿಯೇಷನ್ ಅಂತ ಮಾಡ್ಬಿಟ್ಟೆ. ಮಕ್ಕಳನ್ನೆಲ್ಲ PUCಗೆ ಇಲ್ಲೇ ಅಡ್ಮಿಷನ್ ಮಾಡೋದು, ಡಿಗ್ರಿಗೆ ಇಲ್ಲೇ ಅಡ್ಮಿಷನ್ ಮಾಡೋದು, kollegala ಅಡ್ಮಿಷನ್ ಮಾಡೋದು, ಹಿಂಗೆಲ್ಲ ಮಾಡಿದ್ರಿಂದ ಒಂಥರ ನೆಟ್ ಬಾಲ್ ಅಂತಕ್ಕಂಥದ್ದು my part of life ಹಂಗಾಗ್ಬಿಟ್ಟಿದೆ.
ಸತತವಾಗಿ ಸ್ಟಾರ್ಟಿಂಗ್ ಇನಿಷಿಯಲ್ ಸ್ಟೇಜ್ ಅಲ್ಲಿ ನೀವು ಫೇಲ್ಯೂರ್ ಕೂಡ ಆದ್ರಿ. ಅವಾಗ ಏನ್ ಅನಿಸ್ತಿತ್ತು ಸರ್ ಈ ಆಟ?
ಫಸ್ಟ್ ಈ ಆಟ ಒಂಥರ ಇಷ್ಟನೇ ಆಗ್ಲಿಲ್ಲ. ಯಾಕಂದ್ರೆ ನಾನು ಬಾಲ್ ಓಟ ಆಡ್ತೀನಿ, ನಾನು ವಾಲಿಬಾಲ್ ಚೆನ್ನಾಗಿ ಆಡ್ತೀನಿ, ಹೀಗಿದ್ಮೇಲೆ ಅದರಲ್ಲೇ ಪ್ರಯತ್ನ ಪಡ್ಬೇಕು, ಅದೇ ಚೆನ್ನಾಗಿದೆ ಅಲ್ಲ ಅಂತ. ಆಮೇಲೆ ನಾನು ಇವಾಗಲೂ ಬಾಲ್ ಓಟನು ಆಡಿಸ್ತೀನಿ, ಬಾಲ್ ಓಟನು ಚೆನ್ನಾಗಿ ಆಡಿಸ್ತೀನಿ, ಕಬಡ್ಡಿನೂ ಚೆನ್ನಾಗಿ ಆಡಿಸ್ತೀನಿ. ಬಾಲ್ ಓಟನೂ ಅಷ್ಟೇ, ಕಬಡ್ಡಿನೂ ಅಷ್ಟೇ. ಅದರಲ್ಲೂ ಕೂಡ ನಾವು ಪ್ರತಿ ವರ್ಷ ಗೆಲ್ತೀವಿ, ಪ್ರತಿ ವರ್ಷ ಗೆದ್ದು ಅದರಲ್ಲೂ ನಾನು ಸ್ಟೇಟ್ ಲೆವೆಲ್ಗೆ ಹೋಗಿದ್ದೀನಿ. ಬಾಲ್ ಓಟಲ್ಲೂ ಕೂಡ ಸ್ಟೇಟ್ ಲೆವೆಲ್ಗೆ ಹೋಗಿದ್ದೀನಿ. ಆದ್ರೆ ಎಲ್ಲದಕ್ಕೂ ಎಲ್ಲ ಹುಡುಗರುಗಳು ಸಿಗ್ಬೇಕಲ್ಲ. ಅದರಿಂದ ಇದನ್ನ ಆಮೇಲೆ ಈ ಗೇಮ್ ಸ್ವಲ್ಪ ಎಕ್ವಿಪ್ಮೆಂಟ್ಸು ಕಡಿಮೆ, ದುಡ್ಡು ವಿಚಾರದಲ್ಲಿ. ಒಂದ್ ಜೊತೆ ಪೋಲ್ ಮಾಡ್ಕೊಂಡು ಒಂದು ಬಾಲ್ ಆದ್ರೆ ಸಾಕು ಆಟ ಆಡೋಕ್ಕೆ. ಸ್ವಲ್ಪ ಖರ್ಚು ವೆಚ್ಚಗಳು ಕಡಿಮೆ. ಆದ್ರಿಂದ ಅಲ್ಲಿಂದ ಸ್ಟಾರ್ಟಿಂಗ್ ಸೋತ್ರು ಕೂಡ ನಾವು ಬಿಡ್ಲಿಲ್ಲ. ಒಂದ್ ಕಡೆ ಇದನ್ನು ಮಾಡ್ಕೊಳ್ಳೋದು, ಕಬಡ್ಡಿ ಬಾಲ್ ಓಟನ್ನು ಮಾಡೋದು, ಇನ್ನೊಂದ್ ಕಡೆ ನೆಟ್ ಬಾಲು ಮಾಡೋದು. ಹಿಂಗ್ ಮಾಡ್ದಾಗ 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 ಇದರಲ್ಲಿ ನೆಟ್ ಬಾಲ್ ಅಡ್ವಾಂಟೇಜಸ್ ಏನಪ್ಪಾ ಅಂದ್ರೆ ಸ್ಪೀಡು, ಎಂಡೂರೆನ್ಸು.
ಮತ್ತೆ ಎಜಿಲಿಟಿ ಅಂತ ಕರಿತೀವಿ, ಫ್ಲೆಕ್ಸಿಬಿಲಿಟಿ ಕರಿತೀವಿ. ಇದು ಈ ಆಟದಲ್ಲಿದೆ. ರನ್ನಿಂಗ್, ಥ್ರೋಯಿಂಗ್, ಜಂಪಿಂಗ್ ಅಂತ ಕರ್ಕೋತೀವಿ ನಾವು. ಎಸೆಯೋದಿದೆ, ಓಡೋದಿದೆ, ಮತ್ತೆ ಶೂಟ್ ಮಾಡ್ತಕ್ಕಂಥದ್ದಿದೆ, ಮತ್ತೆ ಎಸಿಬೇಕಾದ್ರೆ ಶಕ್ತಿ ಇರುತ್ತೆ. ಇವೆಲ್ಲ ಏನಾಗುತ್ತೆ ನನಗೆ ರಿಲೇಟೆಡ್ ಟು ಅಥ್ಲೆಟಿಕ್ಸ್. ಒಂದು ಜಂಪ್ ಮಾಡಕ್ಕೆ, ಒಂದು ರನ್ ಮಾಡಕ್ಕೆ, ಇವೆಲ್ಲ 2 in 1 ಆಯ್ತಲ್ಲ. ನೆಟ್ ಬಾಲ್ ಆಡೋರು ಅಥ್ಲೆಟಿಕ್ಸ್ ಚೆನ್ನಾಗಿ ಆಡ್ತಾರೆ ಅಂತ ನಾನು ನಿಮ್ಗೆ ಹೇಳಿ ತಿಳಿಸಿದ್ದೆ. ಟಿ ನರಸೀಪುರದಲ್ಲಿ ಓವರ್ ಆಲ್ ಚಾಂಪಿಯನ್ಶಿಪ್ ಆಗ್ಬಿಟ್ಟಿವಿ ನಾವು ಅಂತ. ಇವತ್ತಿಗೂ ಕೂಡ ನನಗೆ ಅಲ್ಲಿ ಮಕ್ಕಳ ಸಂಖ್ಯೆ ಸ್ವಲ್ಪ ಕಡಿಮೆ ಆದ್ರೂ ನಾವು ಅಥ್ಲೆಟಿಕ್ಸ್ ಆಗಲಿ ಈ ಗೇಮ್ಸ್ಗಳಲ್ಲಾಗ್ಲಿ ಯಾವುದಕ್ಕೂ ಏನು ಕಡಿಮೆ ಇಲ್ಲ. ನಮ್ಮದೇ ಆದ ಪ್ರಯತ್ನದಲ್ಲಿ ನಾವು ಒಳ್ಳೆ ಅಚೀವ್ಮೆಂಟ್ ಪ್ರತಿ ವರ್ಷ ಮಾಡ್ತಿದೀವಿ. ಪ್ರತಿ ವರ್ಷ ನನ್ನ ಗ್ಯಾಲರಿಗೆ ಒಂದು 10ರಿಂದ 12 ಟ್ರೋಫಿಗಳು ಸೇರ್ತಾನೇ ಇರುತ್ತೆ. ಅವತ್ತಿನ ದಿನದಲ್ಲಿ ಸ್ಕೂಲಲ್ಲಿ ಗ್ರೌಂಡ್ ಇಲ್ಲ, ಮತ್ತೆ ಈ ಒಂದು ಗೇಮ್ ಆಡ್ಬೇಕಾದ್ರೆ ನನಗೂ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ. ಯಾಕಂದ್ರೆ ಹೋಗ್ತೀವಿ, ಸೋತ್ಕೋತೀವಿ, ಬರ್ತೀವಿ. ಒಟ್ಟಿಗೆ ಈ ಪ್ಲೇ 12 ಜನ ಬೇಕು. ನಮ್ಮ ಮೇದಿನಿಯಿಂದ ಕರ್ಕೊಂಡು ಹೋಗ್ತೀನಿ ಮೈಸೂರಿನಿಂದ 60ರಿಂದ 70 ಕಿಲೋಮೀಟರ್ ಆಗುತ್ತೆ. ಅಷ್ಟು ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಕು, ಅಷ್ಟು ಮಕ್ಕಳನ್ನ ವಾಪಸ್ ಕರ್ಕೊಂಡು ಹೋಗ್ಬೇಕು. ಪ್ರತಿ ಸರಿ ಸೋತ್ಕೊಂಡ್ಬರು. 3 ವರ್ಷ ಸೋತಿದ್ದೀನಿ. ಆ ನಂತರದಿಂದ ನಾವು ಗೆಲ್ಲಲಿಕ್ಕೆ ಶುರು ಮಾಡಿದ್ದು. ಡಿಪಾರ್ಟ್ಮೆಂಟಲ್ಲಿ ಒಳ್ಳೆ, ನಾನು ಒಂದು 6 ಬಾರಿ ಸ್ಟೇಟ್ ಲೆವೆಲ್ಗೆ ಹೋಗಿದ್ದೀನಿ. ಕಳೆದ ಬಾರಿ ನಾನು ಅದಕ್ಕೆ ಮುಂಚೆ 2019ರಲ್ಲಿ ಸ್ಟೇಟಲ್ಲಿ ಥರ್ಡ್ ಪ್ಲೇಸ್ ಆಗಿತ್ತು. ಅದು ಡಿಪಾರ್ಟ್ಮೆಂಟ್ ಗ್ರೇಟ್ ಅಚೀವ್ಮೆಂಟು. ಕಳೆದ ವರ್ಷ ನಾವು ಫಸ್ಟ್ ಪ್ಲೇಸ್ ಆಗಿದ್ವಿ. ನಮ್ಮ ಮೇದಿನಿ ಶಾಲೆನೇ ಫಸ್ಟ್ ಪ್ಲೇಸ್, ಬಾಯ್ಸಲ್ಲಿ ಫಸ್ಟ್ ಪ್ಲೇಸ್ ಆಗಿ ಪಂಜಾಬ್ ಲೂಧಿಯಾನಕ್ಕೆ ಹೋಗಿದ್ದೆ, ನಾನೇ ಕೋಚ್ ಆಗಿ ಹೋಗಿದ್ದೆ. ಅದು ನೆಕ್ಸ್ಟು ಹರಿಯಾಣಕ್ಕೆ ಅಸೋಸಿಯೇಷನ್ ಹೋಗಿದ್ವಿ, ಮಧ್ಯಪ್ರದೇಶಕ್ಕೆ ಅಂಡರ್ 19 ಟೀಮ್ ಕರ್ಕೊಂಡು ಹೋಗಿದ್ದೀನಿ. ಒಂದು 5ರಿಂದ 6 ಬಾರಿ ನಾನು ಕೂಡ ನ್ಯಾಷನಲ್ ಕೋಚ್ ಅಂತ ಮಾಡಿದ್ದಾರೆ. ಒಂಥರ ನೆಟ್ ಬಾಲ್ ನಾ ಹೇಳ್ದಲ್ಲ, ಪಾರ್ಟ್ ಆಫ್ ಲೈಫ್ ಅಂತ ಹಂಗೆ ಆಗ್ಬಿಟ್ಟಿದೆ. ಅದರಿಂದ ಇದಕ್ಕೋಸ್ಕರ, ಯಾಕಂದ್ರೆ ಗಿರೀಶ್ ಅಂತಕ್ಕಂಥವ್ರ ಬಗ್ಗೆ ನಾನು ಹೇಳ್ತಾ ಇದ್ದೆ, ಲೋಕೇಶ್ ಅವ್ರ ಬಗ್ಗೆ ಹೆಂಗೆ ಹೇಳ್ದಂಗೆ, ಲೋಕೇಶ್ ಅವ್ರ ಜೊತೆ ಪ್ರತಿ ಸರಿ ಹುಡುಗರು ಕರ್ಕೊಂಡು ಹೋಗ್ಬೇಕಾದ್ರೆ ಸ್ಟೇಟ್ ಲೆವೆಲ್ಗೆ ಹೋಗ್ಬೇಕಾದ್ರೆ ಅಷ್ಟು ಸುಲಭ ಅಲ್ಲ. ಅಲ್ಲಿ ಕರ್ಕೊಂಡು ಹೋಗ್ಬೇಕಾದ್ರೆ ಟ್ರೈನಲ್ಲಿ ಕರ್ಕೊಂಡು ಹೋಗ್ಬೇಕು. ಲೇಟ್ ಆಯ್ತು ಅಂದ್ರೆ ನಾವು ಟ್ರೈನಲ್ಲಿ ವೆಯ್ಟಿಂಗ್ ರೂಮಲ್ಲಿ ಅಲ್ಲೇ ಮಲಗಿರೋವು. ಮತ್ತೆ ಟ್ರೈನಲ್ಲಿ ಎಷ್ಟೋ ಸರಿ ಸೀಟ್ ಸಿಗ್ತಿರ್ಲಿಲ್ಲ, ಅಲ್ಲಿ ಮಲ್ಕೊಂಡ್ರು. ನ್ಯಾಷನಲ್ಸ್ಗೆಲ್ಲ ಹೋಗ್ಬೇಕಾದ್ರೆ ಕೆಲವು ಸರಿ ನಾವು ರಿಸರ್ವೇಶನ್ ಸರಿಯಾಗಿ ಆಗಿರ್ತಿರ್ಲಿಲ್ಲ. ಅಯ್ಯೋ, ಆ ಲೋಕೇಶ್ ಸರ್ ನಾನು ಅದು ನಮ್ಮ ಮನೆಗಳಲ್ಲಿ ನಿಜವಾಗ್ಲೂ ಇವರೆಲ್ಲ ಸಪೋರ್ಟ್, ಇವರೆಲ್ಲ ತಡ್ಕೊಂಡಿದ್ದರಿಂದಲೇ ಅನ್ಸುತ್ತೆ ನಮಗೊಂದು ಅಚೀವ್ಮೆಂಟ್ ಮಾಡ್ಲಿಕ್ಕೆ ಸಾಧ್ಯ ಆಯ್ತು. ಯಾಕಂದ್ರೆ ಹೋದ್ರೆ ಒಂದೊಂದ್ಸರಿ ಹೋದ್ರೆ 15 ದಿನ ಬರ್ತಿರ್ಲಿಲ್ಲ, ಹೊರಗಡೆನೇ ಇರ್ತಿದ್ವಿ, ಊಟ ತಿಂಡಿ ಅಷ್ಟೊಂದು ಸರಿಯಾಗಿ ಇರ್ತಿರ್ಲಿಲ್ಲ. ಅವರು ನನ್ಕಿಂತ ಸೀನಿಯರ್ ಲೋಕೇಶ್ ಸರ್, ಅವರೇ ಅಷ್ಟೊಂದು 100% ಎಫರ್ಟ್ ಹಾಕ್ತಾರೆ. ಅವ್ರು ನಾವು ಹೊಸ್ದಾಗಿ ಅಪಾಯಿಂಟ್ ಆಗಿರೋರು, ಇನ್ನು ನಾವು ಹೆಂಗೆ ಅವ್ರ ಜೊತೆ ಸಪೋರ್ಟ್ ಮಾಡ್ಬೇಕಂದ್ರೆ ಅವ್ರ ಡೆಡಿಕೇಶನ್ ಮುಂದೆ ನಮ್ದು ಏನೇನು ಅಲ್ಲ. ನಾನು ಒಂದು 60ರಿಂದ 70 ಜನ ನ್ಯಾಷನಲ್ಸ್ ಪ್ಲೇಯರ್ ಕೊಟ್ಟಿದ್ದೀನಿ ಅಂದ್ರೆ ಅವರೊಂದು 200 ಜನನೇ ಕೊಟ್ಟಿದ್ದಾರೆ. ಆ ಥರ ಅಂಥವ್ರ ಗರಡಿಲಿ ನಮ್ಗೊಂದು ಅವಕಾಶ ಸಿಕ್ಕಿದ್ದು ಭಾರಿ ಖುಷಿ ಆಯ್ತು.
ಮತ್ತೆ ಅವ್ರು ಲೋಕೇಶ್ ಸರ್ ಏನಪ್ಪಾ ಅಂತಂದ್ರೆ ನನ್ನ ವೈಯಕ್ತಿಕ ಜೀವನಕ್ಕೂ ಕೂಡ ಮಾಧುಸ್ವಾಮಿ ಅವರು ಈಗ ನನ್ನ ಮದುವೆ ಅಂತ ಆಗ್ಲಿಕ್ಕೆ ಕಾರಣ, ನೀನು ಆಟನ ನೀನು ಜೀವನದಲ್ಲಿ ಆಟ ಆಡ್ಕೊಂಡು ಆಟ ಆಡ್ಸ್ಕೊಂಡೆ ನಿಂತಿರು, ನಿನ್ ಲೈಫ್ ಬಗ್ಗೆ ನೀನು ಯೋಚನೆ ಮಾಡ್ಬೇಡ, ಹಂಗೆ ಹಿಂಗೆ ಅಂತ ಅನ್ನೋರು. ಎಷ್ಟೋ ಜನ ನಮ್ಮ ಊರಲ್ಲಿ ಅನ್ನೋರು, ಗೌರ್ಮೆಂಟ್ ಕೆಲಸ ಸಿಕ್ಕಿದ್ರು ಯಾಕೆ ಇನ್ನೂ ಮದುವೆ ಆಗಿಲ್ಲ, ಎಲ್ಲದಕ್ಕೂ ಒಂದು ಋಣ ಅಂತ ಬರ್ಬೇಕಲ್ವಾ, ಆ ಋಣ ಅವ್ರ ಮುಖಾಂತರನೂ ಬಂದಂಗಾಯ್ತು, ಲೋಕೇಶ್ ಸರ್ ಮುಖಾಂತರ. ಅದರಿಂದ ಈ ನೆಟ್ ಬಾಲ್ ಅಂತಕ್ಕಂಥದ್ದು ಈ ರೀತಿ ನನ್ನ ಎಳ್ಕೊಂಡೋಯ್ತು. ಅದರಲ್ಲಿ ಗಿರೀಶ್ ಸರ್ ಅಂತಕ್ಕಂಥವ್ರು ಅಮೆಚೂರ್ ನೆಟ್ ಬಾಲ್ ಅಸೋಸಿಯೇಷನ್ secretary ಅವರು. ಅವರು ಬೆಂಗಳೂರು ಯೂನಿವರ್ಸಿಟಿ ಪ್ಲೇಯರು, ಅವತ್ತಿನ ದಿನದಲ್ಲಿ ಬೆಂಗಳೂರು ಯೂನಿವರ್ಸಿಟಿ ಪ್ಲೇಯರ್ ಅವರು, MPEd ಎಲ್ಲ ಮಾಡ್ಕೊಂಡಿದ್ದಾರೆ. ಅವರು ಈ ಸ್ಟೇಟ್ ಅಲ್ಲಿ ನೆಟ್ ಬಾಲ್ ಅಸೋಸಿಯೇಷನ್ ಮಾಡಿದ್ದಾರೆ. ಅವರು ಒಳ್ಳೆ ಅವಕಾಶಗಳನ್ನ ಕೊಟ್ಟರು, ಗುರುತಿಸಿದ್ರು, ನಮ್ಮ ಸರ್ಕಾರಿ ಶಾಲೆಗಳನ್ನ ಗುರುತಿಸಿದ್ರು. ಮತ್ತೆ ಅವರು, ನಾನು ಅಂಡರ್ 19 ಒಂದು ಚಾಮರಾಜನಗರದಲ್ಲಿ ಅಂಡರ್ 19 2024 ಡಿಸೆಂಬರ್ ಅಲ್ಲಿ ಮಾಡಿದೆ. ಆವಾಗ ಎಲ್ಲ ಬಂದಿದ್ದಾಗ ಅವರು ವಾಪಸ್ ಹೋಗ್ಬೇಕಾದ್ರೆ ನಮ್ಮ ಶಾಲೆ ಮುಖಾಂತರ, ನಾನು ಇನ್ನೂ ಹೋಗಿರ್ಲಿಲ್ಲ, ಆಗ ಬಂದು ಅಲ್ಲಿ ಕೂತ್ಕೊಂಡಿದ್ರು. ಅಲ್ಲಿ ಅವ್ರು ಕೂತ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಮಕ್ಳುಗಳು ಬರ್ತಾರಲ್ಲ, ಅವ್ರನ್ನ ನೋಡೋದು ಒಂದು ವಿಡಿಯೋ ಮಾಡಿ ಕಳ್ಸಿದ್ರು ನಂಗೆ. ಹೆಂಗಂದ್ರೆ ನಮ್ಮ 6ನೇ ಕ್ಲಾಸ್, 5ರಿಂದ 6ನೇ ಕ್ಲಾಸಿಂದ ಬರ್ತಾರೆ ನಮ್ಮಲ್ಲಿ. ಆ ಮಕ್ಕಳು, ಅಲ್ಲೊಂದು ಇನ್ಸಿಡೆಂಟ್ ಏನಪ್ಪಾ ಅಂದ್ರೆ, ನಾವು ಹೋದಾಗ ನಿಮ್ಗೆ ಅಂದೆ ಶಾಲೆನೇ ಇರ್ಲಿಲ್ಲ ಅಂತ. ಅಲ್ಲಿ ಮಕ್ಕಳಿಗೆ ಆಟ ಕಲ್ಸ್ಬೋದು ಭಾರಿ ಸ್ವಲ್ಪ. ಆಟ ಅಂದ್ರೆ ಮಾಮೂಲಿ ಖೋಖೋ ಆಡ್ತಾರೆ, ವಾಲಿಬಾಲ್ ಆಡ್ತಾರೆ, ಹಿಂಗಿತ್ತು. ಈ ಆಟ ಕಲ್ಸ್ಬೇಕಾದ್ರೆ ಶೂಸ್ ಬೇಕು ಗೇಮ್ ಆಡ್ಲಿಕ್ಕೋಸ್ಕರ, ಬರಿಗಾಲಲ್ಲಿ ಆಡಂಗಿಲ್ಲ. ಹಿಂಗೆ ಇರ್ಬೇಕಾದ್ರೆ ಆ ಮಕ್ಕಳನ್ನ ಹೆಂಗ್ ಟ್ರೈನ್ ಅಪ್ ಮಾಡೋದು? ಅವ್ರು ಸ್ಲಿಪ್ಪರ್ ಹಾಕೊಂಡು ಬರ್ತಿರ್ಲಿಲ್ಲ. ಅವ್ರನ್ನ ಒಂದು ಆಟಕ್ಕೆ ಕರ್ತಾರದಿದೆಯಲ್ಲ, ಅದು ದೊಡ್ಡ ಟಾಸ್ಕ್ ಆಗ್ಬಿಟ್ಟಿತ್ತು ನಂಗೆ. 3 ವರ್ಷದ ಪ್ರಯತ್ನ. ಇವತ್ತು ನಾನು ಇಲ್ಲ ಅಂದ್ರೂ ಅಲ್ಲಿ ಗೇಮ್ ಇರುತ್ತೆ, ನಾನು ಹೋಗ್ಲಿಲ್ಲ ಅಂದ್ರೆ ಅಲ್ಲಿ ಪ್ರಾಕ್ಟೀಸ್ ಆಗುತ್ತೆ. ಅದಕ್ಕೆ ನಾನು ನಂದೇ ಆದ ಎಫರ್ಟ್ ನಾನು ಹಾಕಿದ್ದೀನಿ. ಅವಾಗ ಇವತ್ತಿಗೂ ಬೆಳಗ್ಗೆ 6 ಗಂಟೆಗೆ ಶೂಸ್ನೆಲ್ಲ ಬ್ಯಾಗಲ್ಲಿ ಹಾಕೊಂಡು ಹೋಗಿ ಪ್ರಾಕ್ಟೀಸ್ ಮಾಡಿ ಮತ್ತೆ ಬರ್ತಾರೆ, ಮತ್ತೆ ಸಾಯಂಕಾಲ ಹೋಗ್ತಾರೆ. ಹಂಗಿದೆ. ಅಲ್ಲಿ ಈ ಇವ್ರು ಬಂದು ಕೂತ್ಕೊಂಡ್ರಲ್ಲ, ಗಿರೀಶ್ ಸರ್ ಕೂತ್ಕೊಂಡು ಸುಮ್ಮನೆ ಅಬ್ಸರ್ವ್ ಮಾಡೋರೆ. ಈ 6ನೇ ಕ್ಲಾಸ್ ಮಕ್ಳು ಬರ್ತಾರೆ, ಸೀದಾ ಶೂಸ್ ಎಲ್ಲ ಹಾಕೊಂಡಿರ್ತಾರೆ, ಬರ್ತಾರೆ, ಫಸ್ಟ್ ಕೋರ್ಟ್ ಬರ್ದ್ಬಿಡ್ತಾರೆ, ರನ್ ಮಾಡ್ತಾರೆ, ಬಾಲ್ ತಗೊಂಡು ಸ್ಕಿಲ್ ಪ್ರಾಕ್ಟೀಸ್ ಮಾಡ್ತಾರೆ. ತಿರ್ಗಾ ಒಬ್ಬ ಸೆಂಟ್ರ್ ಆಡೋನು ವಿಸಲ್ನ ಕತ್ಕ್ ಹಾಕೊಂಡಿರ್ತಾನೆ, ಅವನು ವಿಸಲ್ ಕೊಟ್ಕೊತಾನೆ, ಮ್ಯಾಚ್ ಆಡೋದು. ಮಾಸ್ಟರ್ ಇಲ್ಲ, ಆದ್ರೆ ಅವ್ರು ಮ್ಯಾಚ್ ಆಡೋದು 6ನೇ ಕ್ಲಾಸ್ ಅವರು. ಅವ್ರಿಗೆ ನಾವೇನ್ ಮಾಡಿರ್ತೀವಿ ಅಂತಂದ್ರೆ, ಪ್ರಾರಂಭದಲ್ಲಿ ನಾನೇ ನಿಂತ್ಕೊಂಡು ಹೇಳ್ಕೊಡ್ತಿದ್ದೆ, ನಾನೇ ಆಡ್ತಿದ್ದೆ. ನನ್ನ ಜೊತೆಗೆ ಮಧು ಸರ್ ಅಂತ ಇಂಗ್ಲಿಷ್ ಶಿಕ್ಷಕರಿದ್ರು ಅವರು, ಮತ್ತೆ ನಮ್ಮ ಪ್ರಸನ್ನ ಸರ್ ಅಂತ ಹೇಳಿದೆ ಮುಖ್ಯ ಶಿಕ್ಷಕರು, ಮತ್ತೆ ಸುರೇಶ್ ಸರ್ ಅಂತ ನಮ್ಮ ವಿಡಿಯೋದಲ್ಲಿ ಇದಾರಲ್ಲ ಕನ್ನಡ ಶಿಕ್ಷಕರು ಅವರು, ನಾವೆಲ್ಲರೂ, ಮಂಜುನಾಥ್ ಸರ್ ಅಂತಿದ್ರು, ಕೃಷ್ಣಮೂರ್ತಿ ಅಂತಿದ್ರು, ಎಲ್ಲ ನಮ್ಮ ಟೀಮ್ ಇಡೀ ಹೊಸ್ದಾಗಿ ಅಪಾಯಿಂಟ್ ಆದವರೆಲ್ಲ ಸೇರ್ಕೊಂಡು ನಾವು ಕಲಿಸ್ತಾ ಹೋದ್ವಿ. ಆವಾಗ ನಮ್ಮ ಮಕ್ಕಳು 6ನೇ ಕ್ಲಾಸ್ ಮಕ್ಕಳಿಗೆ ಇಷ್ಟೊಂದು ಇಂಟ್ರೆಸ್ಟ್ ಇದೆಯಲ್ಲ ಅಂತ ಗಿರೀಶ್ ಸರ್ ಏನ್ ಮಾಡಿದ್ರು, ಒಂಥರ ಬೇಸಿಕ್ ಅಂತಕ್ಕಂಥದ್ದು ಇಲ್ಲಿಂದ ಬರ್ತಾ ಇದೆ ಅಂತ.
ಆದ್ರಿಂದ ನೆಟ್ ಬಾಲ್ ಅಂತಕ್ಕಂಥದ್ದು ಮೇದಿನಿ, ಮೇದಿನಿ ಅಂದ್ರೆ ನೆಟ್ ಬಾಲ್. ಅದು ಹಂಗೆ ಚಾಮರಾಜನಗರ ಅಂದ್ರೆ ನನಗೆ ಆಸೆ ಪಟ್ಟಿದ್ದೇನೆಂದ್ರೆ, ನಾನು ಹುಟ್ಟಿದ ಸ್ಥಳ ಸಂತೆಮರಳ್ಳಿ, ನಾನು ಚಾಮರಾಜನಗರ ಡಿಸ್ಟಿಕ್. ನಾನು ಇಲ್ಲಿಗೆ ಅಲ್ಲಿಂದ ಟ್ರಾನ್ಸ್ಫರ್ ಆಗಿ ಯಾವಾಗ ಬರ್ತೀನೋ ಅದು ನನಗೆ ಗೊತ್ತಿಲ್ಲ. ಆದ್ರೆ ನಾನು ಬರೋಕ್ ಮೊದಲೇ ಒಂದು ಪ್ಲಾಟ್ಫಾರ್ಮ್ ಇದ್ರೆ ಅಂತೇಳಿ ಚಾಮರಾಜನಗರದಲ್ಲಿ ಒಂದು ಚಾಮರಾಜನಗರ ಜಿಲ್ಲಾ ನೆಟ್ಬಾಲ್ ಅಸೋಸಿಯೇಷನ್ ಅಂತ ಮಾಡಿ, ಅದರಲ್ಲಿ ನಮ್ಮ ಅಸೋಸಿಯೇಷನ್ ಅವರು ತುಂಬಾ ಸಪೋರ್ಟ್ ಮಾಡ್ತಾರೆ. ಗೌರವ ಅಧ್ಯಕ್ಷರು ನರ್ಗೀಸ್ ಬಾನು, ಅಧ್ಯಕ್ಷರು ಶ್ರೀನಿವಾಸ್ ಪ್ರಸಾದ್ ಅಂತ ಕ್ರಿಕೆಟ್ ಅಲ್ಲಿ ಯೂನಿವರ್ಸಿಟಿ ಪ್ಲೇಯರ್ ಅವರು. ಅವರು ನಮ್ಮ ಸದಸ್ಯರು ನಮ್ಮ ಮಾದೇಶನವರು ಇದ್ದಾರೆ. ನಮ್ಮ ಆತ್ಮೀಯ ಸ್ನೇಹಿತ ಗಂಗಪ್ಪ ಇದ್ದಾನೆ. ಗಂಗಪ್ಪ ನಾನು ಬಾಲ್ಯ ಸ್ನೇಹಿತರು. ಅವನು ಒಳ್ಳೆ ಸ್ಪೋರ್ಟ್ಸ್ ಪ್ಲೇಯರು. ಇವತ್ತು KSRT ವೃತ್ತಿಯನ್ನು ಮಾಡ್ತಾರೆ.
ಕಂಡಕ್ಟರ್ ಆಗಿ
ಹಂಗೆ ಆ ಚಾಮರಾಜನಗರಕ್ಕೂ ಕೂಡ ಇದನ್ನ ತಗೊಬಂದಿದ್ದೀನಿ. ಇವತ್ತು ನಿಮಗೆ ಗೊತ್ತಿದೆಯೋ ಗೊತ್ತಿಲ್ವೋ, ಚಾಮರಾಜನಗರ ಅಂತಕ್ಕಂಥದ್ದು ನೆಟ್ ಬಾಲ್ ಅಲ್ಲಿ ಟಾಪ್ ಅಲ್ಲಿ ಇದೆ ಅಂತಕ್ಕಂಥದ್ದನ್ನ ನಾನು ತೋರಿಸ್ಕೊಟ್ಟಿದ್ದೀನಿ. ಅಂದ್ರೆ ನಮ್ಮ ವಿದ್ಯಾರ್ಥಿಗಳು ಮತ್ತೆ ಇಲ್ಲಿ ಸ್ಪೋರ್ಟ್ಸ್ ಹಾಸ್ಟೆಲ್ ಇದೆಯಲ್ಲ, ಇಲ್ಲಿ ಆರ್ಚರಿ ಮತ್ತೆ ಫೆನ್ಸಿಂಗ್, ಅಲ್ಲಿ ನನ್ನ ಸ್ಟೂಡೆಂಟ್ಸ್ಗಳೇ ಇಲ್ಲಿ ಓದ್ತಿದ್ದಾರೆ, ಸೆಲೆಕ್ಷನ್ ಆಗಿದ್ದಾರೆ ಸ್ಪೋರ್ಟ್ಸ್ ಹಾಸ್ಟೆಲ್ಗೆ.
ಆರ್ಚರಿ.
ಅವರು ನೆಟ್ ಬಾಲ್ ಕೂಡ ಆಡೋದ್ರಿಂದ 2 in 1 ಎರಡರಲ್ಲೂ ಕೂಡ ಆಡ್ತಾರೆ. ಮತ್ತೆ ಫೆನ್ಸಿಂಗ್ ಅಲ್ಲಿ ನನ್ನ ಸ್ಟೂಡೆಂಟ್ಸ್ ಒಬ್ಬ ಒಂದು 10-15 ನ್ಯಾಷನಲ್ಸ್ ಮಾಡ್ಕೊಂಡು ಕೋಚ್ ಆಗಿದ್ದಾನೆ. ಖುಷಿ ಆಗುತ್ತೆ. ಆದ್ರೆ ಚಾಮರಾಜನಗರದ ಈಗ ನನ್ನ ಆಸೆ ಏನಪ್ಪ ಅಂದ್ರೆ, ನಮ್ಮ ಸಂತೆ ಮರಳಿಯಲ್ಲಿ ಮಾಡ್ಬೇಕು ಅಂದ್ರೆ ಅದೇ ಹೇಳ್ತಿಲ್ವಾ, ಯಾವುದೇ ಹೊಸ ಆಟಗಳನ್ನ ಮಕ್ಕಳು ಕಲಿಸ್ಬೇಕಂದ್ರೆ ಭಾರಿ ಕಷ್ಟ. ಅದಕ್ಕೆ ನಾನು ಚೆನ್ನಾಗಿ ಕಲ್ತಿರೋರ್ನೇ ಇಲ್ಲಿ ಇಟ್ಕೊಬಿಟ್ರೆ ಜೂನಿಯರ್ಸ್ಗಳನ್ನ ರೆಡಿ ಮಾಡೋದು ಈಸಿ ಅಂತೇಳಿ ಅದೇ ಒಂದು ಪ್ರಯತ್ನದಲ್ಲಿ ಸಾಕ್ತಾ ಇದ್ದೀನಿ.
ಈಗ ಹೆಂಗಾಗಿದೆ ಅಂದ್ರೆ ಸಂತೆ ಮರಳಿ ನಿಮ್ಮೂರು ಹೇಗೋ ಮೇದಿನಿ ಕೂಡ ನಿಮ್ಮೂರಾಗಿದೆ. ಏಕೆಂದ್ರೆ ಅಲ್ಲಿ ವಾತಾವರಣ ನಾನು ಕೂಡ ನೋಡಿದೆ, ಆತರ ಆಗಿದೆ. ಅಲ್ಲಿ ಆ ಗ್ರಾಮದಲ್ಲಿ ಎಷ್ಟು ಕುಟುಂಬಗಳಿದಾವೆ ಸರ್ ಒಂದೊಂದಾಗಿ?
ಆ ಗ್ರಾಮದಲ್ಲಿ ಸುಮಾರು ಒಂದು 2-2.5 ಸಾವಿರ ಇದ್ದಾರೆ. ಅಲ್ಲಿ ತುಂಬಾ ತರ ಬುಡಕಟ್ಟು ಅಂತ ಹೇಳಕ್ಕಿಂತ ಹಿಂದುಳಿದ ಪ್ರದೇಶ. ಅಲ್ಲಿ ಯಾರು ಅಷ್ಟೊಂದು ಎಜುಕೇಟೆಡ್ಸ್ ಅನ್ನೋದಕ್ಕಿಂತ ಸ್ವಲ್ಪ ಮೈಸೂರಿಗೆ ಬಾರ್ಡ್ರು, ಕೊಳ್ಳೇಗಾಲಕ್ಕೂ ಬಾರ್ಡ್ರ್, ಮಂಡ್ಯಕ್ಕೂ ಬಾರ್ಡ್ರು, 3 ಜಿಲ್ಲೆಗಳ ಬಾರ್ಡರ್ ಅಂತ ಸ್ಥಳ. ನನಗೂ ಮೇದಿನಿ ಇದೆ ಅಂತ ನಂಗೆ ಗೊತ್ತೇ ಇರಲಿಲ್ಲ ಅದೊಂದು. ಆದ್ರೆ ತುಂಬಾ ತುಂಬಾ ಸುಂದರವಾಗಿರ್ತಕ್ಕಂಥ ಸ್ಥಳ ಅದು. ಯಾಕೆಂದ್ರೆ ಅಲ್ಲೊಂದು ರಾಮ ಸೇತು ಅಂತಿದೆ, ಹಿಸ್ಟಾರಿಕಲ್ ಪ್ಲೇಸ್ ಅದು. ರಾಮ ಅಲ್ಲಿ ಬಂದು ಹೋದ್ರು, ಅವ್ರು ನಡ್ಕೊಂಡು ಹೋದಂತ ಸೇತುವೆ ಅದು ಅಂತೇಳಿ ರಾಮ ಸೇತು ಅಂತ ಒಂದು ರಾಮ ಸೇತು ಅಂತಾನೆ ಮಾಡಿದ್ದಾರೆ ಅಲ್ಲಿ. ಜೊತೆಗೆ ಏನಪ್ಪಾ ಅಂತಂದ್ರೆ ಆ ಊರು ಮೇದಿನಿ ಅಂತಂದ್ರೆ ಭೂಮಿ ಅಂತ, ಭೂಮಿ ಮೇಲಿನ ಭೂಮಿ ಅದು.
ಓಕೆ.
ಭೂಮಿ ಮೇಲಿನ ಭೂಮಿ ಅಂತ ತುಂಬಾ ಚೆನ್ನಾಗಿದೆ. ಅಲ್ಲಿ ಏನಪ್ಪಾ ವಿಶೇಷತೆ ಅಂತಂದ್ರೆ ಪ್ರತಿಯೊಬ್ಬರು ಕೂಲಿನೇ ಮಾಡ್ಬೇಕು. ಯಾರು ಕೂಡ ಅಲ್ಲಿ ಗೌರ್ಮೆಂಟ್ ಜಾಬ್ಸ್ಗಳು ಇದಾರೆ ಕಡಿಮೆ. ಆದ್ರೆ ನಾನು ಅವತ್ತಿನ ದಿನ ಆಸೆ ಪಟ್ಟಿದ್ದೇನಪ್ಪ ಅಂತಂದ್ರೆ, ನಾನು ಅಲ್ಲಿ ವೃತ್ತಿಯನ್ನ ಪ್ರಾರಂಭ ಮಾಡಿದ್ದೆ, ಏನಾದ್ರೂ ಇಲ್ಲಿ ಒಂದಷ್ಟು ಕೆಲಸವನ್ನ ಮಾಡಿದ್ರೆ ಪೇರೆಂಟ್ಸ್ಗಳ ಮುಖಾಂತರ ನಾವು ಏನಾದ್ರು ಎಕ್ಸ್ಪೆಕ್ಟೇಷನ್ಸ್ ಮಾಡೋದ್ ಬದಲು ನಾವು ಬೆಳೆಸ್ಬಿಟ್ರೆ ನಮ್ಮ ವಿದ್ಯಾರ್ಥಿಗಳಿಗೆ ಸಂಪನ್ಮೂಲ ವ್ಯಕ್ತಿಗಳಾಯ್ತಾರೆ. ಅವರೇ ರಿಸೋರ್ಸ್ ಪರ್ಸನ್ಸ್, ರಿಸೋರ್ಸ್ ಅವರೇ ನಮಗೆ ಸಿಕ್ದಂಗಾಗತ್ತೆ. ನಾವು ಏನೋ ಪ್ರಯತ್ನನೇ ಮಾಡದೆ ಊರವರಿಂದ ಎಕ್ಸ್ಪೆಕ್ಟೇಷನ್ಸ್ ಮಾಡ್ಬೋದು. ಅದಕ್ಕೆ ನಿಮ್ಗೆ ಊರವ್ರನ್ನ ಕೇಳಿ ನೋಡಿ, ಅಲ್ಲಿ ಬಂದಿದ್ರಲ್ಲ, ತುಂಬಾ ಅವರು ಇವತ್ತು ನಿನ್ನೆ ರಾತ್ರಿ 10 ಗಂಟೆಲಿ ಬಂದೆ, ಅವ್ರು ಫೋನ್ ಮಾಡೋದಷ್ಟೇ, ಸರ್ ಎಷ್ಟೊತ್ತು ಬರ್ತೀರಾ, ಮತ್ತೆ ಎಲ್ಲಿದೆ ಮ್ಯಾಚು, ಬಿಡಿ ಸರ್ ಗೆಲ್ತೀರಾ ಬಿಡಿ ಸರ್ ಅಷ್ಟೇ. ಅವ್ರಿನ್ನೇನು ಹೇಳಲ್ಲ, ಎಲ್ಲಿಗೆ ಹೋದ್ರು ಗೆದ್ಕೊ ಹೋಗ್ತೀರಾ ಬಿಡಿ ಸರ್. ಯಾರೊಬ್ರು ಅಷ್ಟೇ ಪೇರೆಂಟ್ಸ್ಗಳು ಇದುವರೆಗೂ ಈಗ ಪ್ರೈವೇಟ್ ಬಗ್ಗೆ ಹೇಳಿದ್ರಿ ನೀವು, ಅಲ್ಲಿ ಟೀಚರ್ಸ್ ನಾವು ಹೆಂಗೆ ಅಂದ್ರೆ ಸೆಲೆಕ್ಷನ್ ಮಾಡ್ತೀವಿ, ಮೈಸೂರು ಬೆಂಗಳೂರು ಇಂಥ ಕಡೆ ಸ್ಟೇಟ್ ನಡೀತದೆ, ನೀವು ಕರ್ಕೊಬನ್ನಿ ಅಂತ ಹೇಳ್ಬಿಡ್ತಾರೆ. ಆದ್ರೆ ನನ್ನಲ್ಲಿ ಹಂಗಿಲ್ಲ ಅಥವಾ ನಮ್ಮಲ್ಲಿ ಹಂಗಿಲ್ಲ, ನಾವ್ ಎಲ್ಲಿ ಹೋಗ್ಬೇಕಾದ್ರು ನಾವು ಜೊತೆಲಿ ಕರ್ಕೊಂಡು ಹೋಗ್ಬೇಕು. ನಾವು ಸೀನಿಯರ್ಗಳನ್ನ ಹಾಕೋತೀವಿ, ಜೊತೆಲಿ ಜೊತೆಲಿ ಕರ್ಕೊಂಡು ಹೋಗ್ತಿರ್ತೀವಿ. ಆದ್ರೆ ಪ್ರೈವೇಟ್ಗಳಲ್ಲಿ ಅಥವಾ ಬೇರೆ ಬೇರೆ ಕಡೆ ಹಂಗಿಲ್ಲ, ಅವ್ರ ಪೇರೆಂಟ್ಸ್ಗಳಕ್ಕೆ ರೆಸ್ಪಾನ್ಸಿಬಿಲಿಟಿ ತಗೋಬೇಕು. ಒಂದು ಇನ್ಸಿಡೆಂಟ್ ಏನಂದ್ರೆ, ಲೂಧಿಯಾನಕ್ಕೆ ಡಿಪಾರ್ಟ್ಮೆಂಟ್ ನ್ಯಾಷನಲ್ಸ್ಗೆ ಹೋಗಿದ್ದೀನಿ, ವಾಪಸ್ಸು ಮುಗಿಸ್ಕೊಂಡು ಬರ್ತಿದ್ದೀವಿ, ಚೆನ್ನೈ ಬಿಟ್ಟಿದ್ದೀವಿ, ಬೆಂಗಳೂರು ಟೀಮು ಸೆಕೆಂಡ್ ಪ್ಲೇಸ್ ಆಗಿದ್ದಿದ್ದು. ಏನಕ್ಕೆ ಹಳ್ಳಿಗೂ ಸಿಟಿಗೂ ಪೇರೆಂಟ್ಸ್ಗಳ ವ್ಯತ್ಯಾಸ ಹೇಳ್ತೀನಿ. ಮೇದಿನಿ ಬಗ್ಗೆ ಕೇಳಿದ್ರಲ್ಲ, ಮೇದಿನಿಯಿಂದ ನ್ಯಾಷನಲ್ಸ್ಗೆ ಹೋಗ್ತಿದ್ವಿ ಅಂತ ಅವ್ರವ್ರ ಪೇರೆಂಟ್ಸ್ಗಳನ್ನ ನಾವು ಒಂದು ಕರೆದು ಆ ಮಕ್ಕಳಿಗೊಂದು ಸನ್ಮಾನ ಮಾಡಿ ಇನ್ಸ್ಪಿರೇಷನ್ ಮಾಡೋಣ ಅಂತ ಕರೆದ್ರೆ ಅಲ್ಲಿ ಪೇರೆಂಟ್ಸ್ಗಳೇ ಬರಲಿಲ್ಲ. ಯಾಕೆಂದ್ರೆ ಅವರೆಲ್ಲ ಕೂಲಿಗೆ ಹೊರ್ಟೋಗಿದ್ರು.
ಹಾ.
ಸಾರ್ ನಾವು ಒಂದಿನ ಹೋದ್ರೆ ಕೂಲಿ ತಪ್ಪೋಗ್ಬಿಡುತ್ತೆ, ಆದ್ರೆ ಅವ್ರಿಗೆ ಖುಷಿ ಇದೆ ಈ ತರ. ಸರಿ, ಹಂಗೂ ನಾವು ಸ್ಕೂಲಲ್ಲೇ ನಮ್ಮೆಲ್ಲ ಟೀಚರ್ಸ್ ವಿಶ್ ಮಾಡಿ ಕಳಿಸಿದ್ದಾಯ್ತು, ಹೋಗಿದ್ದಾಯ್ತು. ಅಲ್ಲಿನೂ ಕೂಡ ಟ್ರೈನ್ ಹೋಗ್ಬೇಕಾದ್ರೆ ಅವ್ರ ಪೇರೆಂಟ್ಸ್ಗಳೆಲ್ಲ ಬರೋದೇನು, ವಿಶ್ ಮಾಡೋದೇನು, ಮತ್ತೆ ಅದು ಇದು ಕೊಡ್ಸೋದೇನು, ಹಿಂಗೆಲ್ಲ ಕೊಡಿಸಿ ಕಳಿಸಿದ್ರು. ಜೋಪಾನ ಸರ್ ಅಂದ್ಬಿಟ್ಟು ನಮ್ಮ ನಂಬರ್ ಎಲ್ಲ ತಗೊಂಡು ಕಾಲ್ ಮಾಡೋರು, ವಾಪಸ್ ಬರ್ತಿದ್ವಿ ಇಂಥ ಕಡೆ ಬರ್ತಿದ್ವಿ ಅಂತ. ನಾವು ಗೆದ್ದಿಲ್ಲ, ಸೆಮಿಫೈನಲ್ ವರ್ಗೂ ಹೋಗಿದ್ದಷ್ಟೇ. ವಾಪಸ್ ಬರ್ಬೇಕಾದ್ರೆ ಅವ್ರ ಪೇರೆಂಟ್ಸ್ಗಳು ಬಸ್ ಸ್ಟ್ಯಾಂಡ್ ಹತ್ರ ಕಾಯ್ಕೊಂಡಿದ್ದಾರೆ. ಎಲ್ಲಿ ಬೆಂಗಳೂರು ಮೆಜೆಸ್ಟಿಕ್ ಇದರಲ್ಲಿ ರೈಲ್ವೆ ಸ್ಟೇಷನ್ ಅಲ್ಲಿ ಕಾಯ್ಕೊಂಡಿದ್ದಾರೆ. ಸ್ವೀಟ್ ಬಾಕ್ಸ್ ಇಟ್ಕೊಂಡಿದ್ದಾರೆ. ಸರ್ ಸರ್ ನಮ್ಮ ಮಕ್ಕಳನ್ನ ಸುರಕ್ಷಿತವಾಗಿ ಕರ್ಕೊ ಬಂದ್ರಿ ಹಂಗೆ ಹಿಂಗೆ ಅಂತ. ನಾವು ನಮ್ಮಲ್ಲಿ ನಾವು 10 ಗಂಟೆ ಕರ್ಕೊಂಡ್ಬಂದ್ರೆ 10 ಗಂಟೆ ಕರ್ಕೊಂಬಂದ್ರು ಅಲ್ಲಿ ಎಷ್ಟೋ ಸರಿ ರಿಸೀವ್ ಮಾಡ್ಕೊಳ್ಳೋರೇ ಇರಲ್ಲ, ಪಾಪ ಮಲಗ್ಬಿಟ್ಟಿರ್ತಾರೆ. ನಮ್ಮ ಮಕ್ಳುಗಳೇ ಇಳಿದ ತಕ್ಷಣ ನಾವು ಕಳಿಸ್ಕೊಡ್ತೀವಿ, ಹೊರಟಾಗ್ತಿರ್ತಾರೆ. ಒಂಥರ ಅಲ್ಲಿ ಏನಿಲ್ಲ ಅನ್ನೋಕ್ಕಿಂತ ಹೆಚ್ಚಾಗಿ ಇರೋದನ್ನೇ ಖುಷಿ ಪಡೋದು.
ಹೌದು.
ಇರೋದನ್ನೇ ಒಂಥರ ಅದೊಂಥರ ಅನ್ನಿಸ್ತು ನಂಗೆ. ಈಗ ನಾವು ಅಚೀವ್ಮೆಂಟೇ ಮಾಡ್ಕೊಂಬತ್ತಿದೀವಿ, ನಮ್ಮ ಪೇರೆಂಟ್ಸ್ಗಳಿಗೆ ಅದ್ರದ್ದು ಬೆಲೆ ಗೊತ್ತಾಗ್ತಾ ಇಲ್ಲ.
ನಿಜ ಸರ್.
ಅದೇ ಅಲ್ಲಿ ಬೆಂಗಳೂರಲ್ಲಿ ಹೆಂಗ್ ರಿಸೀವ್ ಮಾಡ್ಕೋತಾರೆ ಅಂದ್ರೆ, ಕಳಿಸ್ಬೇಕಾದ್ರೆ ಹೆಂಗ್ ಇದ್ ಮಾಡ್ತಾರೆ, ಆಮೇಲೆ ಒಳ್ಳೊಳ್ಳೆ ಶೂಸ್ಗಳೆಲ್ಲ ಕೊಡಿಸ್ತಾರೆ, ಬಟ್ಟೆಗಳೆಲ್ಲ ಕೊಡಿಸ್ತಾರೆ. ನಾವು ಇರೋದೆಲ್ಲ ಹಾಕೊಂಡು ಹೆಂಗೋ ಹಾಕೊಂಡು ಹೋಗ್ತೀವಿ, ಇರೋದ್ರಲ್ಲಿ ಮಾಡ್ಕೊ ಹೋಗ್ತೀವಿ. ಅಂದ್ರೆ ಇದು ಯಾಕೆ ಅಂದ್ರೆ ನಮ್ಮ ಜೀವನನೂ ಹಿಂಗೆ ಇದ್ದಿದ್ದು.
ಅದಕ್ಕೋಸ್ಕರ ನಾವು ಹೊಸ್ತೇನಿಲ್ವಲ್ಲ ಆಯ್ತು ಅಂತ. ಆದ್ರೆ ಇವಾಗ ಒಂದು ಎಲ್ಲ ಥರ ಇಂಪ್ರೂವ್ಮೆಂಟ್ಸ್ ಆಗಿದೆ. ಮೇದಿನಿ ತುಂಬಾ ಗೌರವಿಸ್ತಾರೆ, ಟೀಚರ್ಸ್ ಅಂದ್ರೆ ಬೆಲೆ ಕೊಡ್ತಾರೆ. ಇವಾಗ ಮಕ್ಕಳುಗಳು ಅಷ್ಟೇ ಒಳ್ಳೊಳ್ಳೆ ಎಜುಕೇಶನ್ ಮಾಡ್ತಿದ್ದಾರೆ. ಕೆಲವರು ಕೋಚಿಂಗ್, ಕೆಲವರು ಅಪಾಯಿಂಟ್ ಆಗಿದ್ದಾರೆ, ಪೋಸ್ಟ್ ಆಫೀಸು, ಕೆಇಬಿಗೆ ಹೋಗಿದ್ದಾರೆ, ಪೊಲೀಸ್ ಸೆಲೆಕ್ಷನ್ ಆಗಿದ್ದಾರೆ. ಹಿಂಗೆ ನಮ್ಮ ವಿದ್ಯಾರ್ಥಿಗಳು ಒಂದಷ್ಟು ಜನ ಬಿಸ್ನೆಸ್ ಮಾಡ್ತಾರೆ. ಈಗ ಏನಕ್ಕೆ ಅಷ್ಟೊಂದು ಅಟ್ಯಾಚ್ಮೆಂಟ್ ಸಂತೆ ಮರಳಿ ಥರನೇ? ಅದಕ್ಕೆ ಮೊದಲೇ ನಾನು ವೃತ್ತಿಲಿ ಮೆಡಿಕಲ್ ಸ್ಟೋರ್ ಮಾಡ್ತಿದ್ದೆ ಉಮ್ಮತ್ತೂರಲ್ಲಿ. ಉಮ್ಮತ್ತೂರಲ್ಲಿ 7 ವರ್ಷ ಮೆಡಿಕಲ್ ಸ್ಟೋರ್ ಮಾಡ್ಬೇಕಾದ್ರೂ ಅಷ್ಟೇ, ಆ ಊರವರು ಅಷ್ಟೇ ಸಖತ್ತು ಕ್ಲೋಸು. ಎಲ್ಲೋದ್ರೂ ನಮ್ದೊಂದು ಬಾಂಡಿಂಗ್ ಚೆನ್ನಾಗಿ ಇಟ್ಕೋತೀವಿ. ಅದು ಆ ಮೇದಿನಿಲಿ ತುಂಬಾ ಚೆನ್ನಾಗಿದೆ.
ಸರ್, ನೀವು ಚಾಮರಾಜನಗರದಲ್ಲೂ ಕೂಡ ನೆಟ್ ಬಾಲ್ ಅಸೋಸಿಯೇಷನ್ನ ಶುರು ಮಾಡಿದ್ದೀರಾ. ಅಲ್ಲಿಗೆ ಹೊಸ ಪ್ರತಿಭೆಗಳನ್ನ ನೀವು ಹೇಗೆ ಹುಡುಕ್ತೀರಾ?
ಈಗ ಚಾಮರಾಜನಗರದಲ್ಲಿ ಜಿಲ್ಲಾ ನೆಟ್ಬಾಲ್ ಅಸೋಸಿಯೇಷನ್ ಮಾಡಲಿಕ್ಕೆ ಮೂಲ ಕಾರಣ ಏನಪ್ಪಾ ಅಂದ್ರೆ, ನಮ್ಮ ಚಾಮರಾಜನಗರದಲ್ಲೂ ಕೂಡ ಈ ಕ್ರೀಡೆಯನ್ನ ಬೆಳೆಸಬೇಕು ಅಂತಕ್ಕಂಥದ್ದು. ಚಾಮರಾಜನಗರದಲ್ಲಿ ಈ ಕ್ರೀಡೆಯನ್ನ ಬೆಳೆಸ್ಬೇಕಾದ್ರೆ ಒಂದು ನಾನ್ ಬರಬೇಕು, ಇಲ್ಲ ಅಂತಂದ್ರೆ ಆಲ್ರೆಡಿ ಇಲ್ಲಿ ಕ್ರೀಡಾಪಟುಗಳನ್ನ ಹುಟ್ಟು ಹಾಕಿದ್ರೆ ನಮ್ಮ ಸಂಸ್ಥೆ ಮುಖಾಂತರ ಅವ್ರನ್ನ ಹೊರಗಡೆ ತರ್ತಕ್ಕಂಥದ್ದು. ಆ ಪ್ರಯತ್ನನ ನಾನು ಈ ಒಂದು ವರ್ಷದಿಂದ 2024 ಅಂಡರ್ 19 ಮಾಡಿದ್ದ ಅದೇ ಉದ್ದೇಶ. ಚಾಮರಾಜನಗರದಲ್ಲಿ ಅಂಡರ್ 19 ನಾನು ಸ್ಟೇಟ್ ಲೆವೆಲ್ ಅನ್ನ ಮಾಡಿದ ಅದೇ ಉದ್ದೇಶ. ಯಾಕಂದ್ರೆ ನೆಟ್ ಬಾಲ್ ಅಂತಕ್ಕಂಥದ್ದು ಫಸ್ಟು ಈಗ ಯಾವುದೇ ಗೇಮ್ ಆದರೂ ಏನೋ ಆಡದೇ ಇರೋ ಥರ ವಿಡಿಯೋ ತೋರಿಸಿದ್ರೆ ಅದು ಅಷ್ಟೊಂದು ಖುಷಿ ಕೊಡಲ್ಲ. ಒಳ್ಳೆ ತುಂಬಾ ಚೆನ್ನಾಗಿ ಆಡೋರು ಆಡಿದಾಗ ಯಾವುದೇ ಗೇಮ್ ಆದರೂ ಖುಷಿ ಆಗುತ್ತೆ. ಆ ಥರದಲ್ಲಿ ಅಂಡರ್ 19 ಅಂತಕ್ಕಂಥದ್ದು ಒಂದು ಒಳ್ಳೆ ನಮಗೆ ಯಶಸ್ಸನ್ನ ಕೊಡ್ತು ಇಲ್ಲಿ ಚಾಮರಾಜನಗರದಲ್ಲಿ. ಅದಕ್ಕೆ ನಮ್ಮ ಚಾಮರಾಜನಗರ ಅಸೋಸಿಯೇಷನ್ನ ಎಲ್ಲ ಪದಾಧಿಕಾರಿಗಳು, ಸದಸ್ಯರು ಅವ್ರ ಸಪೋರ್ಟ್ಸ್ ಅಂತೂ ಮರೆಯಂಗೇ ಇಲ್ಲ. ಅವ್ರ ಸಪೋರ್ಟ್ಸ್ ಮುಖಾಂತರನೇ, ಯಾಕೆಂದ್ರೆ ಒಳ್ಳೊಳ್ಳೆ ಸಪೋರ್ಟ್ ಮಾಡಿದ್ರು. ಜಿಲ್ಲಾ ಕ್ರೀಡಾಂಗಣದಲ್ಲಿ ನಾವು ಇದನ್ನ ಆಯೋಜನೆ ಮಾಡಿದ್ವಿ. ಯಾವುದು ನಾಯಕರ ಸಭಾಭವನದಲ್ಲಿ ಊಟದ ವ್ಯವಸ್ಥೆಯನ್ನ ಮಾಡಿಕೊಂಡು, ಉಳ್ಕೊಳ್ಳೋ ವ್ಯವಸ್ಥೆಗೆ ಅಂಬೇಡ್ಕರ್ ಭವನವೊಂದಲ್ಲಿ ಮಾಡ್ಕೊಂಡಿದ್ದು. ಏನಕ್ಕೆ ಇದನ್ನ ಮಾಡೋದು ಅಂದ್ರೆ, ಈ ಕಡೆ ಚಾಮರಾಜನಗರದಲ್ಲಿ ಯಳಂದೂರು, ಹನೂರು, ಗುಂಡ್ಲುಪೇಟೆ, ಚಾಮರಾಜನಗರ ಇಷ್ಟು ತಾಲೂಕುಗಳಲ್ಲಿ ಕ್ರೀಡಾಪಟುಗಳನ್ನ ನಾವು, ಯಾಕೆಂದ್ರೆ ಆಲ್ರೆಡಿ ಬಾಸ್ಕೆಟ್ ಬಾಲ್ ಪ್ಲೇಯರ್ಸ್ ಎಲ್ಲರಿಗೂ ಗೊತ್ತಿರುತ್ತೆ, ಬಾಸ್ಕೆಟ್ ಪ್ಲೇಯರ್ ಆಡ್ತಾರೆ. ಈಗ kollegala ಬಾಸ್ಕೆಟ್ ಬಾಲ್ ತುಂಬಾ ಚೆನ್ನಾಗಿದೆ. ಇವಾಗ ನಾನೇನ್ ಮಾಡಿದೆ ಅಂತಂದ್ರೆ, ಚಾಮರಾಜನಗರದ ಅಲ್ಲಿ ಇರ್ತಕ್ಕಂಥ, ಈಗ ಯಾಕಂದ್ರೆ ನಾನು ಮೇದಿನಿಲ್ ಕೆಲಸ ಮಾಡ್ತೀನಲ್ಲ, ಅಲ್ಲಿ ಮಕ್ಕಳುಗಳೆಲ್ಲ ಚಾಮರಾಜನಗರದವರು. ಹೇಗಪ್ಪ ಅಂತಂದ್ರೆ ದಾಸನಪುರ, ಹರಳೆ, ಹಂಪಪುರ ಇವೆಲ್ಲವೂ ಕೊಳ್ಳೇಗಾಲಕ್ಕೆ ಸೇರಿದ್ದು.
ಚಾಮರಾಜನಗರ ಡಿಸ್ಟಿಕ್.
ಚಾಮರಾಜನಗರ ಡಿಸ್ಟಿಕ್. ಆದ್ರೆ ಅವರೆಲ್ಲ ಓದ್ತಿರೋದು ನಮ್ಮ ಮೇದಿನಿನಲ್ಲಿ ಒಂದು. ಎರಡನೇದೇನಪ್ಪ ಅಂತಂದ್ರೆ, ಇಲ್ಲಿ ಈ ಒಂದು ನಮ್ಮ ಸಂತೆ ಮರಳಿಲ್ ಆಗಿರ್ಬೋದು, ಅದಕ್ಕೆ ಸ್ಪೋರ್ಟ್ಸ್ ಹಾಸ್ಟೆಲ್ ಕರ್ಕೊಂಡ್ಬಂದು ನಮ್ಮ ಸಂತೆ ಮರಳಿ ಸ್ಕೂಲಲ್ಲಿ ಓದ್ತಿದ್ದಾರೆ ಮಕ್ಕಳು. ನಮ್ಮ ಮೇದಿನಿಯಲ್ಲಿ ಮಕ್ಕಳು ಸ್ಪೋರ್ಟ್ಸ್ ಹಾಸ್ಟೆಲ್ ಸೆಲೆಕ್ಷನ್ ಆಗಿ ಸಂತೆ ಮರಳಿಲಿ ಓದ್ತಿದ್ದಾರೆ. ಅವ್ರ ಮುಖಾಂತರ ಫಸ್ಟ್ ಸಂತೆ ಮರಳಿಲಿ ಇದನ್ನ ಪ್ರಾರಂಭ ಮಾಡಬೇಕು. ಅದಕ್ಕೆ ನಾನು ಮಾಧುಸ್ವಾಮಿ ಅವ್ರ ಜೊತೆ ಮಾತಾಡಿ ಗುಬ್ಬಳ್ಳಿ ಶಾಲೆನಲ್ಲಿ ನೆಟ್ ಬಾಲ್ ಅನ್ನ ಅಲ್ಲೊಂದ್ ಕಡೆ ಶುರು ಮಾಡಬೇಕು ಶಾಲೆನಲ್ಲಿ. ಗುಂಡ್ಲುಪೇಟೆಯಲ್ಲಿ ಆಲ್ರೆಡಿ ಇದೆ, ನಮ್ಮ ಹುಡುಗರು ಇಬ್ರು ಗುಂಡ್ಲುಪೇಟೆಗೆ ಸೇರ್ಕೊಂಡಿದ್ದಾರೆ. ಚಾಮನಗರದಲ್ಲಿ ಮತ್ತೆ ಅರ್ವೇನಲ್ಲಿ ನನ್ನ ಸ್ನೇಹಿತರೊಬ್ರು ಫಿಸಿಕಲ್ ಎಜುಕೇಶನ್ ಟೀಚರ್ ಇದ್ದಾರೆ, ಸುರೇಶ್ ಅಂತ, ಅವ್ರ ಜೊತೆ ಮಾತಾಡಿದ್ದೀನಿ. ಹಿಂಗೆ ಶಾಲೆ ಹಂತದಲ್ಲಿ ಪ್ರಾರಂಭ ಮಾಡೋದು. ಶಾಲೆ ಹಂತದಲ್ಲಿ ಪ್ರಾರಂಭ ಮಾಡಿ ಒಂಥರ ಕ್ಲಬ್ ತರ ಮಾಡ್ಬಿಟ್ಟು, ಈಗ ಮೊದಲಾದ್ರೆ ನಂಗೆ ಒಂದು 3 ವರ್ಷ 4 ವರ್ಷ ಆಯ್ತು ಈ ಗೇಮ್ ಡೆವಲಪ್ಮೆಂಟ್ ಮಾಡೋಕ್ಕೆ. ಈಗ ಗೇಮ್ ಚೆನ್ನಾಗಿ ಗೊತ್ತಿರೋದ್ರಿಂದ ಮಕ್ಕಳುಗಳ ಆಸಕ್ತಿನ ಚೆನ್ನಾಗಿ ಕೊಡಿಸಿ ಚೆನ್ನಾಗಿ ಆಟ ಆಡೋರ ಜೊತೆ ಮಿಂಗಲ್ ಮಾಡಿದ್ರೆ ಆದಷ್ಟು ನಾವು ಬೇಗ ರೀಚ್ ಆಗ್ತೀವಿ. ಆ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಉದಾಹರಣೆಗೆ ಆದರ್ಶ ಸ್ಕೂಲ್ kollegala, ಅಲ್ಲಿ ಆಲ್ರೆಡಿ ನಾನು ಟೀಮ್ ಮಾಡ್ಬಿಟ್ಟಿದ್ದೀನಿ kollegalaದಲ್ಲಿ. ಅದೇ ರೀತಿ ನಮ್ಮ ಸಂತೆಮರಳ್ಳಿಲಿ ಪ್ರಯತ್ನ ಪಟ್ಟು, ಚಾಮರಾಜನಗರದಲ್ಲಿ ಪ್ರಯತ್ನ, ಒಂದು 4 ಟೀಮ್ ಆದ್ರೆ ಒಂದು 3 ವರ್ಷದ ಗಂಟನು ನೋಡೋವರೆಗೆ 3 ವರ್ಷದ ತನಕ ಒಂದು 10-15 ಟೀಮ್ ಆಗ್ಬಿಡುತ್ತೆ. ಆ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಆ ಪ್ರಯತ್ನದ ಮುಖಾಂತರ ಚಾಮರಾಜನಗರದಲ್ಲೂ ಕೂಡ ಈ ಒಂದು ಕ್ರೀಡೆಯನ್ನ ಚೆನ್ನಾಗಿ ಬೆಳೆಸ್ಬೇಕು ಅಂತಕ್ಕಂಥದ್ದೊಂದು ಗುರಿಯನ್ನ ಇಟ್ಕೊಂಡಿದ್ದೀನಿ. ಮುಂದಿನ ದಿನಗಳಲ್ಲಿ ಗೊತ್ತಿಲ್ಲ, ಯಾವಾಗಾದ್ರೂ ನಮ್ಗೊಂದು ಇದೇ ತರ ಮೇದಿನಿ ತರನೇ ಚೆನ್ನಾಗಿ ಸಪೋರ್ಟ್ ಸಿಗ್ತಕ್ಕಂಥ ಒಂದು ಶಾಲೆ ಚಾಮರಾಜನಗರ ಡಿಸ್ಟಿಕ್ ಅಲ್ಲಿ ಏನಾದ್ರು ಒಂದು ಶಾಲೆ ಸಿಕ್ತು, ಒಳ್ಳೆ ಸ್ಟ್ರೆಂತ್ ಇರೋ ಕಡೆ ಬಿತ್ತು ಅಂತಂದ್ರೆ ಬಂದು ಅಲ್ಲಿ ನನ್ನ ವೃತ್ತಿ ಜೊತೆ ಜೊತೆಗೆ ನಮ್ಮ ಅಸೋಸಿಯೇಷನ್ದು ಮಾಡ್ಕೊಂಡು ಹೋಗ್ತಕ್ಕಂಥದ್ದು ಮಾಡ್ತೀನಿ. ಮತ್ತೆ ಚಾಮರಾಜನಗರದಲ್ಲಿ ಇದ್ದಾರೆ ಈಗ ಆಲ್ರೆಡಿ ಪ್ಲೇಯರ್ಸ್ಗಳು ರನ್ನಲ್ಲಿ ಇದ್ದಾರೆ. ಒಂದಷ್ಟು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಪ್ಲೇಯರ್ಗಳನ್ನ ನಾವು ಆಯ್ಕೆ ಮಾಡ್ತೀವಿ.